ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, Suhasini Saviruchi YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಕುಲ್ಪಿ ಮತ್ತು ಐಸ್ ಕ್ರೀಮ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಇದನ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಗೋಡಂಬಿ ಮತ್ತು ಬಾದಾಮ್ ತಗೊಳ್ಳಿ, ಮತ್ತು ಒಂದು ಕಪ್ನಷ್ಟು ಸಕ್ಕರೆ, ಒನ್ ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ ಮತ್ತು ಎರಡು ಪ್ಯಾಕೆಟ್ನಷ್ಟು ಹಾಲು ತಗೊಳ್ಳಿ. ಒಂದು ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಇದಕ್ಕೆ ಎರಡು ಪ್ಯಾಕೆಟ್ ಹಾಲನ್ನು ಹಾಕ್ಕೊಳ್ಳಿ. ಎರಡು ಪ್ಯಾಕೆಟ್ ಹಾಲು ಹಾಕ್ಕೊಂಡಾದಮೇಲೆ ಇದನ್ನ ಹಾಲು ಒಂದು ಲೀಟರ್ ಹಾಲು ಅರ್ಧ ಲೀಟರ್ ಬರೋ ತನಕ ಚೆನ್ನಾಗಿ ಕುದಿಸ್ಕೋಬೇಕು. ಲೋ ಫ್ಲೇಮ್ ಇಟ್ಕೊಂಡು ಕುದಿಸ್ಕೊಳ್ಳಿ ಇದನ್ನ. ನೋಡಿ, ಈಗ ಹಾಲು ಉಕ್ಕಿದೆ. ಇದನ್ನ ಲೋ ಫ್ಲೇಮ್ ಇಟ್ಕೊಂಡು ಒಂದು ಲೀಟರ್ ಹಾಲನ್ನ ಅರ್ಧ ಲೀಟರ್ ಆಗೋ ತನಕ ಚೆನ್ನಾಗಿ ಕುದಿಸ್ಕೋಬೇಕು. ಉದ್ಯೋಗ ಅಥವಾ ಅನ್ಯ ಕಾರಣದಿಂದ ನೀವು ಅಥವಾ ನಿಮ್ಮ ಕುಟುಂಬದ ಸದಸ್ಯರು ಬೇರೆ ಇದ್ದರೆ ನಮ್ಮ ಅಡುಗೆ ವಿಡಿಯೋ ಹಂಚಿಕೊಳ್ಳಿ. ನಿಮಗೆ ಯಾವುದಾದ್ರೂ ಅಡುಗೆ ಮಾಹಿತಿ ಬೇಕಾದರೂ ನಮಗೆ ಕಮೆಂಟ್ ಮಾಡಿ, ನಾವು ಅದರ ವಿಡಿಯೋ ಹಾಕುತ್ತೇವೆ.
ಈಗ ಒಂದು ಕಪ್ನಷ್ಟು ಸಕ್ಕರೆ ಹಾಕ್ಕೊಳ್ಳಿ. ಆಮೇಲೆ ಒನ್ ಟೀ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕಿ, ಆಮೇಲೆ ಕಟ್ ಮಾಡ್ಕೊಂಡಿರುವಂಥ ಬಾದಾಮಿ ಮತ್ತು ಗೋಡಂಬಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನ ಇದನ್ನ ಲೋ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕು. ಅರ್ಧ ಒಂದು ಲೀಟ್ರ್ ಹಾಲು ಅರ್ಧ ಲೀಟರ್ ಆಗುತ್ತೆ ಅನ್ನೋದು ಚೆನ್ನಾಗಿ ಕುದಿಸ್ಕೊಳ್ಳಿ.
ಈಗ ನೋಡಿ, ಹಾಲು ಚೆನ್ನಾಗಿ ಅರ್ಧ ಆಗಿದೆ. ಒಂದು ಲೀಟ್ರ್ ಹಾಲು ಅರ್ಧ ಕುದ್ದಿದೆ. ಈಗ ಒಲೆ ಆಫ್ ಮಾಡ್ಕೊಳ್ಳಿ. ಇದನ್ನ ಪೂರ್ತಿ ಆರೋ ತನಕ ಬಿಟ್ಬಿಡಬೇಕು. ಈಗ ನೋಡಿ, ಪೂರ್ತಿ ಆರಿದೆ. ಇದನ್ನ ಮಿಕ್ಸಿ ಜಾರ್ಗೆ ಹಾಕಿ ಮಿಕ್ಸಿ ಮಾಡ್ಕೊಳ್ಳಿ. ಸಾಫ್ಟಾಗಿ ಮಿಕ್ಸಿ ಜಾರ್ಗೆ ಹಾಕೊಳ್ಳಿ. ಈಗ ಇದನ್ನ ಸಾಫ್ಟಾಗಿ ಮಿಕ್ಸಿ ಮಾಡ್ಕೋಬೇಕು. ನೋಡಿ, ಈಗ ಐಸ್ ಕ್ಯೂಬ್ ಐಸ್ ಕ್ಯೂಬ್ ಹಾಕೋತಿರಲ್ಲ ಅಂತ ತಗೊಂಡು ಅದರಲ್ಲಿ ಇದನ್ನ ಹಾಕ್ಕೊಳ್ಳಿ. ಎಲ್ಲ ಇದರಲ್ಲೂ ಹಾಕೊಂಡಾದ್ಮೇಲೆ ಇದನ್ನ ಎಂಟು ಗಂಟೆ ಕಾಲ ಫ್ರಿಜಲ್ನಲ್ಲಿ ಫ್ರಿಜರಲ್ಲಿ ಇಡಬೇಕು. ಎಂಟು ಗಂಟೆ ಕಾಲ ಫ್ರಿಜರ್ನಲ್ಲಿ ಇಡಿ. ನೋಡಿ, ಈಗ ಐಸ್ ಆಗಿದೆ. ಈಗ ಇದಕ್ಕೆ ನೀವು ಕಡ್ಡಿ ಹಾಕೊಳ್ಳಿ. ಒಂದೊಂದಕ್ಕೂ ಕಡ್ಡಿ ಹಾಕಿಟ್ಕೊಳ್ಳಿ. ಇದು ಇನ್ನೊಂದು ಸ್ವಲ್ಪ ಐಸ್ ಆಗಬೇಕು, ಆದರೆ ಕಡ್ಡಿ ಹಾಕಿಟ್ಕೊಳ್ಳಿ, ಏನಾಗೋದಿಲ್ಲ. ಮತ್ತು ಫ್ರಿಜಲ್ ಫ್ರಿಜರಲ್ಲಿ ಇಡಿ.
ಈಗ ನೋಡಿ, ಕುಲ್ಪಿ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ನೋಡಿ. ನೀವು ಇದನ್ನ ಬೇಸಿಗೆ ಕಾಲದಲ್ಲಿ ಮಾಡಿ ನೋಡಿ, ಮಕ್ಕಳು ತುಂಬ ಇಷ್ಟಪಡ್ತಾರೆ. ನಾನು ವಿಡಿಯೋ ಮಾಶ್ ಮಾಡುವಷ್ಟರಲ್ಲಿ ಎಲ್ಲನೂ ತಿಂದುಬಿಟ್ರು ನೋಡಿ, ತೊಗೊಂಡ್ಬಿಡ್ತಾರೆ ನೋಡಿ. ಈಗ ನೋಡಿ, ಈ ಥರ ಆಗುತ್ತೆ. ನಿಮ್ಮದು ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ.
ಈಗ ಐಸ್ ಕ್ರೀಮು ರೆಡಿ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೀವು ಇದನ್ನ ಒಂದ್ಸರಿ ಟ್ರೈ ಮಾಡಿ ನೋಡಿ ಮನೆಯಲ್ಲೇ, ತುಂಬ ಚೆನ್ನಾಗಿರುತ್ತೆ. ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಧನ್ಯವಾದಗಳು.